ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ನಾವು ಮೋಸ ಮಾಡ್ದು ಅಂತ. ಏನ್ ಶಿವಲಿಂಗೇಗೌಡ್ರೆ, ಈ ಹಾಸನಾಂಬೆ ಮೇಲೆ ಸತ್ಯ ಮಾಡಿ ಹೇಳ್ಬಿಡ್ಲಿ, ಹಾಸನ ಮೇಲೆ ಸತ್ಯ ಮಾಡಿ ಹೇಳ್ಬಿಡ್ಲಿ.
ಕಾಂಗ್ರೆಸ್ ಮುಕ್ತ ಕರ್ನಾಟಕ ಹಾಗೊಂದು ಕನಸನ್ನ ಹಾಸನದ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಕಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಅಂದರೆ ಇಲ್ಲಿರುವ ಅರ್ಥನೇ ಬೇರೆ. ಅದನ್ನು ಈಗ ಜನ ಹೋಲಿಸಿಕೊಂಡು ಮಾತನಾಡ್ತಾ ಇದ್ದಾರೆ. ಅದು ಕೆಲವೊಂದಷ್ಟು ವಿಡಿಯೋಗಳು ಹಾಸನದಲ್ಲಿ ಓಡಾಡಿದ ನಂತರ ಇದು ಪ್ರಜ್ವಲ್ ರೇವಣ್ಣ ಮತದಾನವನ್ನು ಮಾಡಿ ಫಾರಿನ್ಗೆ ಹೋಗಿ ಅಲ್ಲಿ ತಲೆಮರೆಸಿಕೊಂಡ ನಂತರ ಸದ್ಯಕ್ಕೆ ಅವರಿಗೆ ನೋಟಿಸ್ ಕೂಡ ಜಾರಿಯಾಗಿದೆ. ಒಂದು ವಾರದ ಕಾಲಾವಕಾಶ ಕೇಳಿದ್ದು ಆಗಿದೆ. ಆದರೆ ಈ ಘಟನೆಯ ನಂತರ ಹಾಸನದಲ್ಲಿ ಏನಾಗುತ್ತೆ? ರೇವಣ್ಣ ರಿಪಬ್ಲಿಕ್ ಅಂತಾನೆ ಕರಿತಾ ಇದ್ದ ಹಾಸನ ಮುಂದೇನಾಗುತ್ತೆ? ಇದು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಅಲ್ಲ, ಹಾಸನ ಜೆ ಡಿ ಎಸ್ ಮುಕ್ತ ಹಾಸನ ಆಗುತ್ತಾ? ಈ ಒಂದು ಘಟನೆಯ ನಂತರ ಹಾಸನದಲ್ಲಿ ಹೊಸ ಭವಿಷ್ಯ ರಾಜಕೀಯವಾಗಿ ಶುರುವಾಗುತ್ತಾ? ಈ ಘಟನೆ ಎಲ್ಲರಿಗೂ ಒಂದು ಎಚ್ಚರಿಕೆಯ ಕರೆಗಂಟೆಯ ಜೊತೆಗೆ ನಂತರದಲ್ಲಿ ಹಾಸನದಲ್ಲಿ ಮತ್ತಷ್ಟು ಜನ ಎಚ್ಚರಿಕೆಯಿಂದ ರಾಜಕೀಯವನ್ನು ಗಮನಿಸೋದಕ್ಕೆ ಕಾರಣ ಆಗುತ್ತಾ? ಇದೆಲ್ಲವನ್ನ ನೋಡೋಣ. ಪ್ರಜ್ವಲ್ ರೇವಣ್ಣ ಅನ್ನುವ ವ್ಯಕ್ತಿಯ ಬಗ್ಗೆ ಜನ ಛೀ ಥೂ ಅಂತ ಅಸಹ್ಯದಿಂದ ನೋಡ್ತಿರೋವಾಗ ಈ ಘಟನೆಯ ಬಗ್ಗೆ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಮುಗಿಬಿದ್ದು ನರೇಂದ್ರ ಮೋದಿ ಸೇರಿದಂತೆ ಎಲ್ಲ ನಾಯಕರನ್ನ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಿರುವಾಗ ರಾಜ್ಯದಲ್ಲಿ J D S B J P ಮೈತ್ರಿ ಮುಜುಗರವನ್ನು ಅನುಭವಿಸುವಂತೆ ಆಗಿದೆ. ಇದರ ಜೊತೆಗೇನೆ ಉತ್ತರ ಕರ್ನಾಟಕದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನಕ್ಕೆ ಇನ್ನು ಎರಡು ಮೂರು ದಿನ ಬಾಕಿ ಇದೆ. ಈ ಮೂಲಕ ಉತ್ತರ ಕರ್ನಾಟಕದಲ್ಲಿ ಕೂಡ ಈ ಪ್ರಜ್ವಲ್ ರೇವಣ್ಣ ಸಂಬಂಧಪಟ್ಟ ಘಟನೆಯ ಬಗ್ಗೆ ಬಿ ಜೆ ಪಿಯನ್ನು ಗುರಿ ಮಾಡಿ ಮತಗಳನ್ನು ಪಡೆದುಕೊಳ್ಳುವ ಹುನ್ನಾರದಲ್ಲಿ ಕಾಂಗ್ರೆಸ್ ಮತ್ತದರ ಮಿತ್ರ ಪಕ್ಷಗಳಿದ್ದರೆ, ಮತ್ತೊಂದು ಕಡೆ ಹುಬ್ಬಳ್ಳಿಯಲ್ಲಿ ನಡೆದ ನೇಹ ಹತ್ಯೆ ಪ್ರಕರಣವನ್ನು ಗುರಿ ಮಾಡಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳುವಂಥ, ಅದನ್ನು ಕಾಂಗ್ರೆಸ್ ಮೇಲೆ ಹೊರಿಸಿ ಆ ಲಾಭವನ್ನು ಪಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಬಿ ಜೆ ಪಿ ಪಕ್ಷ ಇದೆ. ಈ ಎಲ್ಲ ಘಟನೆಗಳ ನಡುವೆ ಹಾಸನದ ಜನ ಮಾತ್ರ ಬೆಚ್ಚಿ ಬಿದ್ದಿದ್ದಾರೆ. ದಿನಕ್ಕೊಂದು ವಿಡಿಯೋಗಳು ಹೊರಬರ್ತಾ ಇವೆ, ಮತ್ತಷ್ಟು ವಿಡಿಯೋಗಳ ಬಗ್ಗೆ ಚರ್ಚೆ ಶುರುವಾಗಿದೆ. ಇದರಲ್ಲಿ ಬೇರೆ ಬೇರೆಯ ರಂಗದ ವ್ಯಕ್ತಿಗಳಿದ್ದಾರಂತೆ, ಬೇರೆ ಬೇರೆ ಸಾಧಕರು ಕೂಡ ಪ್ರಜ್ವಲ್ ರೇವಣ್ಣ ಈ ಒಂದು ಘನ ಕಾರ್ಯದ ವಿಡಿಯೋಗಳಲ್ಲಿ ಕಾಣಿಸ್ಕೊಂಡಿದ್ದಾರಂತೆ. ಅದರಿಂದ ಮತ್ತಷ್ಟು ಜನರ ಮಾನ ಹರಾಜಾಗುತ್ತೆ ಅನ್ನೋ ಬಗ್ಗೆ ಕೂಡ ಚರ್ಚೆಗಳು ಜೋರಾಗಿವೆ. ಹೀಗಿರೋ ಪರಿಸ್ಥಿತಿಯಲ್ಲಿ ಹಾಸನದ ರಾಜಕೀಯ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ಸದ್ಯಕ್ಕೆ ದೇವೇಗೌಡರ ಭದ್ರಕೋಟೆಯಾಗಿದ್ದ, ಗೌಡರ ಜನತಾದಳದ ಭದ್ರಕೋಟೆಯಾಗಿದ್ದ ಹಾಸನ ಪ್ರಜ್ವಲ್ ರೇವಣ್ಣ ಸಂಸದರಾದ ನಂತರ ಮತ್ತೊಮ್ಮೆ ದೇವೇಗೌಡರ ಕುಟುಂಬದ ತೆಕ್ಕೆಯಲ್ಲೇ ಉಳಿದಿತ್ತು. ಆದರೆ ಈಗ ದೇವೇಗೌಡರ ಕುಟುಂಬದಿಂದ ಹಾಸನ JDS ಮುಕ್ತ ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಅದು ಮುಂದಿನ ವಿಧಾನಸಭಾ ಚುನಾವಣೆ ಚುನಾವಣೆಯಲ್ಲಾಗುವ ಸಾಧ್ಯತೆಗಳಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಾದರೂ ಅಚ್ಚರಿ ಇಲ್ಲ. ಸದ್ಯಕ್ಕೆ ಇದರ ಲಾಭವನ್ನು ಪಡ್ಕೊಳ್ಳುವಂಥದ್ದು ಮಾತ್ರ ಇಬ್ಬರು, ಕಾಂಗ್ರೆಸ್ನ ಡಿ ಕೆ Shivakumar, BJP ಯ preetham gowda. ಸದ್ಯಕ್ಕೆ preetham gowda ಕೊನೆಯವರೆಗೂ ಕೂಡ ತನ್ನ ಈ ಪ್ರಚಾರದ ಯಾವುದೇ ಹಂತದಲ್ಲಿ ಕೂಡ BJP ಯ ರಾಷ್ಟ್ರೀಯ ನಾಯಕರು ಹೇಳಿದರೂ ಕೂಡ ಎಲ್ಲಿ ಕೂಡ ಪ್ರಜ್ವಲ್ ರೇವಣ್ಣ ಅನ್ನುವ ಒಂದು ಶಬ್ದವನ್ನು ಕೂಡ ಬಳಸಿರಲಿಲ್ಲ. ಎನ್ ಡಿ ಎ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಅನ್ನೋದನ್ನೇ ಒತ್ತಿ ಒತ್ತಿ ಹೇಳಿದ್ರು. ಈ ರೀತಿಯ ಒಂದು ಪರಿಸ್ಥಿತಿ ಬರುತ್ತೆ ಅನ್ನೋದು ಮೊದಲೇ ಪ್ರೀತಮ್ ಗೌಡ್ರಿಗೆ ಗೊತ್ತಿತ್ತು ಅನ್ಸುತ್ತೆ. ಇದರ ನಂತರ ಹಾಸನದಲ್ಲಿ ರೇವಣ್ಣ ರಿಪಬ್ಲಿಕ್ ಅನ್ನೋದು ಹೊರಟು ಹೋಗುವ ಎಲ್ಲ ಸಾಧ್ಯತೆಗಳಿದೆ. ಜನ ಗೌಡರ ಕುಟುಂಬದಲ್ಲಿ ಗೌಡರು ಇರುವವರೆಗೂ ಮಾತ್ರ ಅದಕ್ಕೆ ಆ ಗೌರವವನ್ನು ಉಳಿಸ್ಕೊಳ್ತಾರೆ. ಅದಾದ ನಂತರ ರೇವಣ್ಣ ಕುಟುಂಬಕ್ಕೆ ಇನ್ನು ಮುಂದೆ ಹಾಸನದಲ್ಲಿ ಮೊದಲಿದ್ದ ಗೌರವ ಉಳಿಯೋದಿಲ್ಲ ಅಂತ ಈಗ ಹಾಸನ ಭಾಗದ ಜನ ಗಟ್ಟಿಯಾಗಿ ಮಾತಾಡ್ಕೊಳ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಹಾಗೆ ನೋಡಿದರೆ ಭರವಸೆ ಮೂಡಿಸಿದ್ದಂತಹ ರಾಜಕಾರಣಿ. ಅವರು ಮೊದಲ ಬಾರಿಗೆ ಹಾಸನದಿಂದ ಸಂಸತ್ತನ್ನು ಪ್ರವೇಶ ಮಾಡಿದಾಗ ನಿಖಿಲ್ ಕುಮಾರಸ್ವಾಮಿಗಿಂತ ಪ್ರಭಾವಿ ರಾಜಕಾರಣಿಯಾಗಿ ಬೆಳೀತಾರೆ ಪ್ರಜ್ವಲ್ ರೇವಣ್ಣ ಅಂತ ಚರ್ಚೆಗಳು ಶುರುವಾಗಿತ್ತು. ನಿಖಿಲ್ ಸ್ಪಷ್ಟವಾಗಿ ಮಾತಾಡೋದಿಲ್ಲ, ಅವರು ಸಿನಿಮಾಗೆ ಸೂಟ್ ಆಗ್ಬೋದು, ರಾಜಕೀಯಕ್ಕೆ ಗಟ್ಟಿತನ ಬೇಕು, ಗಡಸು ಮಾತುಗಳು ಬೇಕು, ಮಾಸ್ ಆಗಿರಬೇಕು. ಆ ರೀತಿಯ ಮಾಸ್ ವ್ಯಕ್ತಿತ್ವ ಪ್ರಜ್ವಲ್ ರೇವಣ್ಣ ಅವರಲ್ಲಿ ಕಾಣಿಸ್ತಾ ಇದೆ. ಅವರ ಮಾತುಗಳಲ್ಲಿ ಆ ರೀತಿಯ ಕರಾರುವಕ್ಕಾದಂಥ ಮಾತು, ಲೆಕ್ಕಾಚಾರ ಇರುತ್ತೆ. ನಿಖಿಲ್ ಕುಮಾರಸ್ವಾಮಿ ಹಾಗಲ್ಲ, ಸಾಫ್ಟ್, ಅವರು ರಾಜಕಾರಣಕ್ಕೆ ಆಗೋದಿಲ್ಲ ಅನ್ನೋ ಮಾತುಗಳು ಕೇಳಿಬಂದಿತ್ತು. ಇನ್ನು ಸದನವನ್ನು, ಲೋಕಸಭೆಯನ್ನು ಪ್ರವೇಶ ಮಾಡಿದಂತಹ ಪ್ರಜ್ವಲ್ ರೇವಣ್ಣ ಮೊದಲ ಅಧಿವೇಶನದಲ್ಲೇ ಅಬ್ಬರಿಸಿದ್ರು. ಮೊದಲ ಅಧಿವೇಶನದಲ್ಲೇ ತೇಜಸ್ವಿ ಸೂರ್ಯ ವರ್ಸಸ್ ಪ್ರಜ್ವಲ್ ರೇವಣ್ಣ ಶುರುವಾಗಿತ್ತು. ಇಬ್ಬರು ಯುವ ಸಂಸದರು ಕರ್ನಾಟಕದಿಂದ ಲೋಕಸಭೆಯಲ್ಲಿ ವಾದ ಪ್ರತಿವಾದ ಕೇಳಿದಿದ್ರು. ಇಬ್ಬರು ಸಂಸದರು ಕೂಡ ಬರುವ ದಿನಗಳಲ್ಲಿ ದೊಡ್ಡ ಮಟ್ಟಿಗೆ ಬೆಳೀತಾರೆ ಅಂತ ಚರ್ಚೆಗಳ ಅವತ್ತೇ ಶುರುವಾಗಿತ್ತು. ಆದರೆ ಈಗಿರುವ ಪರಿಸ್ಥಿತಿಯನ್ನು ನೋಡಿದರೆ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿ ಕೂತ್ಕೊಂಡಿದ್ದಾರೆ. ಈ ಕಡೆ ರೇವಣ್ಣ ಕುಟುಂಬ ಮುಖ ತೋರಿಸೋದಕ್ಕೂ ಕೂಡ ನಾಚಿಕೆ ಪಡುವಂತಾಗಿದೆ. ದೇವೇಗೌಡರಿಗೆ ಸ್ವತಃ ಈ ಘಟನೆ ದೊಡ್ಡ ಶಾಕ್ ತಂದಿದೆ. ಈ ಇಳಿ ವಯಸ್ಸಿನಲ್ಲಿ ದೇಶಕ್ಕೆ ಪ್ರಧಾನಿಯಾಗಿ ದೊಡ್ಡ ಜನಮನ್ನಣೆ, ಅಪಾರವಾದಂಥ ಅಭಿಮಾನಿ ಬಳಗವನ್ನು ಹೊಂದಿದ ದೇವೇಗೌಡರು ಮುಜುಗರಕ್ಕೊಳಗಾಗಿದ್ದಾರೆ. HD Kumaraswamy ಈ ಘಟನೆಯನ್ನು ಹೇಗಪ್ಪ ತೇಪೆ ಹಾಕೋದು ಅಂತ ಪರದಾಡ್ತಾ ಇದ್ದಾರೆ.
ಹೀಗಿರೋ ಪರಿಸ್ಥಿತಿಯಲ್ಲಿ ಹಾಸನದಲ್ಲಿ JDS ಗೆದ್ದುಕೊಂಡಿರುವ ಕ್ಷೇತ್ರಗಳನ್ನು ಕೂಡ, ವಿಧಾನಸಭಾ ಕ್ಷೇತ್ರಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಕಳೆದುಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ದಟ್ಟವಾಗಿವೆ. ಹೀಗೆ JDS ಈ ಬಾರಿ ಈ ಒಂದು ಘಟನೆಯಿಂದ ಹಾಸನದಿಂದಲೇ ಗೇಟ್ ಪಾಸ್ ಪಡ್ಕೊಂಡ್ರೂ ಕೂಡ ಅಚ್ಚರಿ ಇಲ್ಲ. ಹೊಳೆ ನರಸೀಪುರದಲ್ಲಿ ಕೂಡ ಎಚ್ ಡಿ ರೇವಣ್ಣ ಗೆಲ್ಲೋಕೆ ಸಾಧ್ಯ ಆಗಿದ್ದು ಕೇವಲ ನಾಲ್ಕು ಸಾವಿರ ಮತಗಳ ಅಂತರದಲ್ಲಷ್ಟೇ ಶ್ರೇಯಸ್ ಪಟೇಲ್ ವಿರುದ್ಧ. ಇನ್ನು ಸಕಲೇಶ್ಪುರದಲ್ಲಿ ಸೋತಿದೆ, ಬೇಲೂರಲ್ಲಿ ಸೋತಿದೆ, ಅರಸೀಕೆರೆಯಲ್ಲಿ ಸೋತಿದೆ. ಹೀಗಿರುವಂತಹ ಇನ್ನು ಕಡೂರಿನಲ್ಲಿ ಕಾಂಗ್ರೆಸ್ ಇದೆ ಈ ಭಾಗದಲ್ಲಿ. ಹೊಳೆನರಸೀಪುರದಲ್ಲಿ ರೇವಣ್ಣ ಗೆದ್ದಿದ್ದು ಕೆಲವೇ ಮತಗಳ ಅಂತರದಿಂದ. ಇನ್ನು ಕೆಲವು ಕ್ಷೇತ್ರಗಳು, ಮೂರು ನಾಲ್ಕು ಕ್ಷೇತ್ರಗಳನ್ನು JDS ಗೆದ್ದುಕೊಂಡಿದ್ದು ಕಷ್ಟದಲ್ಲೇ. ಅರಕಲಗೂಡು ಮಂಜು ಇದ್ದಾರೆ. ಮಂಜು ಕಾಂಗ್ರೆಸ್ನಲ್ಲಿ ತಮ್ಮ ಮಗ ಮಡಿಕೇರಿ ಶಾಸಕರಾಗಿದ್ದಾರೆ ಮಂತರ್ಗೌಡ. ತಂದೆ JDS ಶಾಸಕರಾಗಿ ಅರಕಲಗೂಡಿನಿಂದ ಕೊನೆ ಕ್ಷಣದಲ್ಲಿ ಟಿಕೆಟ್ ಗಿಟ್ಟಿಸಿ ಗೆದ್ದವರು. ಅವರು ಕೂಡ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪರ ಒಲವು ಅವ್ರಿಗೂ ಇರಬಹುದು. ಒಟ್ಟಾರೆ ಹಾಸನ JDS ಮುಕ್ತ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ ಈ ಘಟನೆಯಿಂದ. ಆದರೆ ಇದರ ಸಂಪೂರ್ಣ ಲಾಭವನ್ನು ಪಡ್ಕೊಳ್ಳೋಕೆ ಇಬ್ಬರಿಗೆ ಸಾಧ್ಯ ಇದೆ. ಒಬ್ಬರು DK Shivakumar, ಆ ಮೂಲಕ ಶ್ರೇಯಸ್ ಪಟೇಲ್ ಪಡ್ಕೋಬೋದು. ಇಲ್ಲ ಅಂತ ಹೇಳಿದರೆ preetham gowda ಈಗಾಗಲೇ ಹಾಸನ ಭಾಗದಲ್ಲಿ ಪ್ರಭಾವಿಯಾಗಿದ್ದಾರೆ. ಹಾಸನದಲ್ಲಿ BJPಯ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಹಾಗಾಗಿ ಈ ಒಂದು ಹಾಸನ ಭಾಗದ ಸಂಪೂರ್ಣ ನಾಯಕತ್ವ ಒಂದು ಸಾರಿ ಶಿಫ್ಟ್ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಇದು ಸ್ವಯಂಕೃತ ಅಪರಾಧದಿಂದ ಆಗಿರೋದು. ಗೌಡ್ರ ಕುಟುಂಬ ಮುಜುಗರವನ್ನು ಅನುಭವಿಸಿದೆ. ಈ ಒಂದು ಘಟನೆಯ ನಂತರ ಜನರಿಗೆ ರೇವಣ್ಣ ಅವರ ಕುಟುಂಬದ ಬಗ್ಗೆ ಇದ್ದ ಗೌರವ ಬಹುತೇಕ ಹೊರಟು ಹೋದಾಗ ಕಾಣಿಸ್ತಾ ಇದೆ. ಹಾಸನದ ಬೀದಿ ಬೀದಿಗಳಲ್ಲಿ ಅವರ ಬಗ್ಗೆ ಜನ ತುಚ್ಛವಾಗಿ ಮಾತಾಡ್ತಾ ಇದ್ದಾರೆ. ಇದು ಹಾಸನದ ರಾಜಕೀಯ ಭವಿಷ್ಯವನ್ನು ಖಂಡಿತವಾಗಿ ಬದಲಾಯಿಸಲಿದೆ. ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗೋದಿಲ್ಲ. ಇದು ಸದ್ಯಕ್ಕೆ ಹಾಸನ JDS ಮುಕ್ತ ಆಗುವಂಥ ಲಕ್ಷಣಗಳನ್ನು ತೋರಿಸ್ತಾ ಇದೆ.